ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಜಿ ಡಿ ಸಿ ಸಿಯಲ್ಲಿರುವಂಥ ಒಂದು ಸ್ಮಾಲ್ ಅಪ್ಡೇಟ್ಸ್ ಹೇಳ್ತೀನಿ. ಈ ಜಿ ಡಿ ಸಿ ಸಿಯಲ್ಲಿರೋ ಒಂದು ಸ್ಮಾಲ್ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಸೊ ನಿಮ್ಮ ಜಿ ಡಿ ಸಿ ಸಿ ಕಾಯಿನ್ನ ಹೆಂಗೆ ಮೆಟಾಮಾಸ್ಕ್ಗೆ ಹಾಕೊಡೋದು ಅಂತ ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ನೋಡಿ. ಸೊ ಎರಡು ವಿಧದಲ್ಲಿ ಹಾಕೋಬೋದು. ಒಂದು ಬಂದ್ಬಿಟ್ಟು G D C C scan dot I O ಅನ್ನೋ ಒಂದು ಬ್ಲಾಕ್ ಚೈನ್ನ ಯೂಸ್ ಮಾಡಿ ಹಾಕ್ಬೋದು. ಇನ್ನೊಂದು ಬಂದ್ಬಿಟ್ಟು ಮಾಮೂಲಿ ಮ್ಯಾನ್ಯಲಿ ಆ್ಯಡ್ ಮಾಡಿ ಅದನ್ನು ಹಾಕೋಬೋದು. ಫಸ್ಟು ಇವಾಗ ನಾವು G D C C block ಚೈನಿಂದ ಹೇಗೆ ಮೆಟಾಮಾಸ್ಕಲ್ಲಿ G D C C coin ಹಾಕೊಳ್ಳೋದು ಅಂತ ನೋಡೋಣ. ನೋಡ್ಕೊಳ್ಳಿ. ಸೊ ಇವಾಗ ಫಸ್ಟು ನಾವೇನು ಮಾಡಬೇಕು ಅಂದರೆ, ಪ್ಲೇಸ್ಟೋರಿಂದ ಮೆಟಾಮಾಸ್ಕ್ನ ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಅಂತ ಕೊಡಬೇಕು. ಓಪನ್ ಮಾಡಿದ್ಮೇಲೆ ನಿಮಗೆ ಕೆಳಗಡೆ ಡಿಸ್ಕವರ್ ಅಂತ ಇದೆಯಲ್ಲ, ಅಲ್ಲಿ ಮೇಲೆ ಕ್ಲಿಕ್ ಮಾಡಿ. ಏನಂತ ಕ್ಲಿಕ್ ಮಾಡಿ, W W W dot G D C C scan dot I O ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಬ್ಲಾಕ್ ಚೈನ್ ಓಪನ್ ಆಗುತ್ತೆ. ಅದು ನನಗೆ ಸ್ಕ್ರಾಲ್ ಡೌನ್ ಮಾಡಿದ್ರೆ ಇದೊಂದು ಆ್ಯಡ್ ಮೈನ್ ನೆಟ್ ಅಂತ ಸಿಗುತ್ತೆ. ಅಲ್ಲಿ ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಕನ್ಫರ್ಮ್ ಅಂತ ಕೊಡಿ, ಆಮೇಲೆ ಸ್ವಿಚ್ ನೆಟ್ವರ್ಕ್ ಅಂತ ಕೊಡಿ. ಸೊ ತಿರ್ಗಾ ನಿಮಗೆ ಗಾಟ್ it ಅಂತ ಕೊಡಿ. ಅಲ್ಲಿಗೆ ನಿಮಗೆ ಜಿ ಡಿ ಸಿ ಸಿ ಬಂದು ಕಾಣುತ್ತೆ ನಿಮ್ಮ ಮೆಟಾಮಾಸ್ಕ್ ವ್ಯಾಲೆಟಲ್ಲಿ. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಮ್ಯಾನ್ಯುಯಲಿ ಹೆಂಗೆ ಆ್ಯಡ್ ಮಾಡಬೇಕು ಜಿ ಡಿ ಸಿ ಸಿನ ಅಂತ. ಇದು ಒಂದು ಟ್ರೆಡಿಷ್ನಲ್ ಮೆಥಡ್ ಹೆಂಗೆ ಮಾಡಬೇಕು ಅಂತ ತೋರಿಸ್ತೀನಿ. First already G D C C main net ಇರುತ್ತೆ ಅಲ್ಲಿ. So G D C C main net ಇಲ್ಲ ಅಂದರೂ ನೀವು ಆ್ಯಡ್ ನೆಟ್ವರ್ಕ್ ಅಂತ ಕೊಟ್ಬಿಟ್ಟು ಮಾಮೂಲಿ ಅಲ್ಲಿ ಏನೇನಿದೆಯೋ ಟೈಪ್ ಮಾಡಿ. First G D C C main net ಅಂತ ಹಾಕೊಳ್ಳಿ. R P C you are ಅಲ್ಲಿ main net R P C one G D C C scan dot I O ಅಂತ ಹಾಕೊಳ್ಳಿ. ಮೂರನೇದು ಬಂದ್ಬಿಟ್ಟು ಚೈನ್ I D ಹಾಕೊಳ್ಳಿ, ಅಲ್ಲಿ ಏನಿದೆಯೋ ಅದೇ ಥರ ಜಿ ಡಿ ಸಿ ಸಿ ಅಂತ ಹಾಕೊಳ್ಳಿ ನಾಲ್ಕನೇದು. ಲಾಸ್ಟ್ನೇದು G D C C scan dot I O ಅಂತ ಹಾಕಿ ಆ್ಯಡ್ ಮಾಡಿದ್ರೆ ನಿಮ್ಮದು G D C C coin ಮೆಟಾಮಾಸ್ಕಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಸೊ ಇವೆರಡು ಮೆಥಡಿಂದನೂ ನೀವು ಜಿ ಡಿ ಸಿ ಸಿನ ಮೆಟಾಮಾಸ್ಕಲ್ಲಿ ಹಾಕೋಬೋದು ಡಿಯರ್ ಫ್ರೆಂಡ್ಸ್. ಸೊ ಇನ್ನೂ ಹತ್ತಾರು ವಿಡಿಯೋಗಳ ಜೊತೆ ನಾನು ನೆಕ್ಸ್ಟು ನಿಮ್ಮ ಹತ್ರ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭೋದಯ. Thank you.